ಅಮೆರಿಕಾದ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದ ಒಂದು ವಿಶ್ ವಿಚಿತ್ರವಾದ ಶಿಶು. ಈ ಮಗುವಿನ ಚಿತ್ರವನ್ನು ನೋಡಿ ನೀವು. ಇದನ್ನ ನೀವು ಆಮೇಲೆ ಅದನ್ನ ಹತ್ತಿರದಿಂದ ಫೋಕಸ್ ಮಾಡಿ ಬೇಕಾದ್ರೆ ಜನಗಳಿಗೆ, ವೀಕ್ಷಕರಿಗೆ ತೋರಿಸ್ಬೋದು. ಇದರ ಪಕ್ಕದಲ್ಲಿ ಆಸ್ಪತ್ರೆಯ ವೈದ್ಯರು ಆ ಮಗುವಿನ ಪಕ್ಕದಲ್ಲಿ ಒಂದು ಪೆನ್ನನ್ನು ಕೂಡ ಇಟ್ಟಿದ್ದಾರೆ, ಬಾಲ್ ಪೆನ್. ಆ ಬಾಲ್ ಪೆನ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದದ ಮಗು ಹುಟ್ಟಿದೆ. ಬಾಲ್ ಪೆನ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದದ ಮಗು ಹುಟ್ಟಿದೆ. ಆ ಮಗು ಅಷ್ಟೇ ಇದರಲ್ಲಿ ಡೆವಲಪ್ ಆಗ್ತಾ ಇದೆ. ಆ ಮಗುವಿನ ತಾಯಿ ನಮ್ಮ ಭಾರತೀಯ ತಾಯಿ ಸ್ತ್ರೀ ಯಾರಾದರೂ ಆಗಿದ್ದಿದ್ರೆ, ಅಮ್ಮ ಎದುರುಗಡೆ ಇರೋ ತುಂಬೆ ಗಿಡದಲ್ಲಿ ಹೂವು ಕಿತ್ಕೊಂಡ್ ಕೊಡು ಮಗನೆ ಅಂತಂದ್ರೆ, ಏಣಿ ಯಾಕೆ ಕೊಡಮ್ಮ ಕೇಳ್ತೀನಿ ಅಂತ ಕೇಳ ಅಂತ ಮಗು. ತುಂಬೆ ಗಿಡಕ್ಕೆ ಏಣಿ ಹಾಕಿ ಹೂವು ಕೀಳ ಮಕ್ಕಳು ಹುಟ್ಟುತ್ತಾರೆ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು. ಆ ಘಟನೆ ಇವಾಗ ಸಂಭವಿಸಿದೆ. ಇದು ಕಾಲಜ್ಞಾನ. ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಬುಧವಾರಪೇಟ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಒಂದು ಹಂದಿ ಒಂಬತ್ತು ಮರಿಗಳನ್ನು ಹಾಕಿದೆ. ಒಂಬತ್ತು ಮರಿಗಳನ್ನು ಹಾಕಿದೆ. ಅದರಲ್ಲಿ ಎಂಟು ಮರಿಗಳು ಹಂದಿ ಮರಿಗಳು, ಒಂದೇ ಒಂದು ಮರಿ ಆನೆ ಮರಿ ಹುಟ್ಟುಬಿಟ್ಟಿದೆ ಹಂದಿ ಹೊಟ್ಟೆಯಲ್ಲಿ. ಇದನ್ನ ಕಾಲಜ್ಞಾನದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದರು. ಪಂದಿ ಕಡುಪುನ ಏನ್ಗು ಪಿಲ್ಲ ಪುಟ್ಟೇನು, ಮಾರಮ್ಮ ಮನುಷ್ಯಿತೋ ಮಾಟಲಾಡೇನು. ಹಂದಿ ಹೊಟ್ಟೆಯಲ್ಲಿ ಆನೆ ಮರಿ ಹುಟ್ಟುತ್ತೆ, ಮಾರಮ್ಮ ಮನುಷ್ಯತೋ ಮಾಟಲಾಡೇನು, ಮಾರಮ್ಮ ಜನಗಳ ಜೊತೆ ಮಾತಾಡ್ತಾಳೆ ಅಂತ. ಇದನ್ನು ಕೇಳಿದಾಗ, ಏ ಇದೇನು ಮಾಡೋ ಕೆಲಸ ಇಲ್ಲ ಭವಿಷ್ಯವಾಣಿ ಹೇಳಿದವ್ರಿಗೆ, ಮಾರಮ್ಮ ಎಲ್ಲ ನಮ್ಮ ಮನುಷ್ಯರ ಜೊತೆ ಮಾತಾಡ್ತಾಳ ಅಂತಕ್ಕಂಥ ಅನುಮಾನ ಹುಟ್ಟತಕ್ಕಂಥದ್ದು ಈ ಬುದ್ಧಿವಂತ ಅಂತ ಕನಸ್ಕೊಳ್ತಾ ಮನುಷ್ಯನಿಗೆ. ಮಾರಮ್ಮ ಮನುಷ್ಯರ ಜೊತೆ ಮಾತಾಡ್ತಾಳೆ ಅನ್ನೋದರ ಅರ್ಥ, ಗೂಢಾರ್ಥ ಅವರೇನು ಹೇಳಿರೋದು ಅಂತಂದ್ರೆ, ಮಾರಿ ಅಂದ್ರೆ ದುರ್ಗಿ, ಕಾಳಿ, ಶಕ್ತಿ, ಆದಿಶಕ್ತಿ, ಪರಾಶಕ್ತಿ. ಆಕೆಯ ಕೈಯಲ್ಲಿರೋವೆಲ್ಲ ಏನು? ಆಯುಧಗಳು. ಆಯುಧಗಳು ಮಾತಾಡ್ತವೆ ಅಂದ್ರೆ ಜಗತ್ತಿನಲ್ಲಿ ಘನಘೋರ ಯುದ್ಧ ನಡೆಯುತ್ತೆ ಅನ್ನತಕ್ಕ ಸೂಚನೆ ಅದು. ಇದು ನಮ್ಮ ಜನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವುತ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಂದು ಹಂದಿ ಇದೆ. ಹಂದಿಗೆ ತಲೆ ಎರಡಿದೆ. ಈ ವಿಚಿತ್ರ ಪ್ರಾಣಿಗಳಲ್ಲೂ ಕೂಡ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ಒಂದು ಪಕ್ಕ ಇಟ್ಟಿರ್ತೀನಿ, ಆ ನಂತರ ಹೇಳ್ತೀನಿ ಅದು. ಇಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಆರೂಡಿ ಗ್ರಾಮದ ಒಡ್ಡನಹಳ್ಳಿಯ ಶಿವಯ್ಯ ಅನ್ನವರ ತೋಟದ ಮನೆಯ ಫೋಟೋ ಇಲ್ಲಿ ಹಾಕಿದ್ದೀನಿ. ಅವರ ತೋಟದ ಮನೆಯಲ್ಲಿರ್ತಕ್ಕಂಥ ಈ ಹಸು ಒಂದು ಕರು ಹಾಕಿದೆ. ಆ ಹುಟ್ಟಿದ ಕರು ಹುಟ್ಟಿದ ದಿನದಿಂದ ಒಂದು ಲೀಟರ್ ಹಾಲು ಕರಿಯಕ್ಕೆ ಶುರುವಾಗಿದೆ. ಹುಟ್ಟಿದ ಕರು ಹಾಲು ಕುಡಿಬೇಕು, ಹಾಲು ಕರಿಯೋದಕ್ಕೆ ಶುರು ಮಾಡಿಬಿಟ್ಟಿದೆ. ಇದು ಪ್ರಕೃತಿಯ ವೈಚಿತ್ರ. ಇಂಥವೆಲ್ಲ ತೀವ್ರತೆಯನ್ನು ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದನ್ನೇ ಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಹೇಳಿದ್ನದು.
ಬ್ರಹ್ಮೇಂದ್ರ ಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಮುಸ್ಟು ಆರನಿ ಬಿಡ್ಡ ಮಾಟಲಾಡೇನು. ತೆಲುಗು ಹೇಳಿ ಕನ್ನಡನ ಹೇಳ್ತಾ ಇದ್ದೀನಿ. ಮುಸ್ಟು ಆರನಿ ಬಿಡ್ಡ ಮಾಟಲಾಡೇನು ಅಂದ್ರೆ ತಾಯಿಯ ಗರ್ಭದಲ್ಲಿ ಬೆಳೀತಾ ಇರ್ತಕ್ಕಂಥ ಮಗು ಹುಟ್ಟಿ ಬರುವಾಗೆ ಆ ತಾಯಿಯ ಗರ್ಭದ ಒಳಗಡೆ ಇರ್ತಕ್ಕಂಥ ತೇವಾಂಶವನ್ನ ಮೈ ಮೇಲೆ ಬಳ್ಕೊಂಡು ಹುಟ್ಟುತ್ತೆ. ಆ ಮೈ ಮೇಲೆ ಉಟ್ಕೊಂಡು ಮೆತ್ಕೊಂಡು ಹುಟ್ಟಿದಂತಹ ತೇವಾಂಶ ಆರೋದಕ್ಕೆ ಮುಂಚೆನೆ ಮಕ್ಕಳು ಮಾತಾಡಕ್ ಶುರು ಮಾಡ್ತವೆ ಅಂತ ಬರೆದಿಟ್ಬಿಟ್ಟಿದ್ರು. ಅಂತಹ ಒಂದು ವಿಚಿತ್ರವಾದ ಘಟನೆ ನಮ್ಮ ಬಳ್ಳಾರಿ ಜಿಲ್ಲೆಯ ಕುರುಗೋಡು ಗ್ರಾಮ ಪಂಚಾಯಿತಿಯ ಹನುಮಪ್ಪ ಮತ್ತು ದೇವಮ್ಮ ಅಂತಕ್ಕಂಥ ದಂಪತಿಗಳಿಗೆ ಆ ಥರದ ವಿಚಿತ್ರವಾದ ಮಗು ಹುಟ್ಟಿತು. ಆ ಮಗು ಹುಟ್ಟಿದ ತಕ್ಷಣ ಡೆಲಿವರಿ ಮಾಡಿದ ನರ್ಸ್ ಜೊತೆಯಲ್ಲಿ ಮಾತಾಡಕ್ ಶುರು ಮಾಡ್ಬಿಡ್ತು. ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ, ಈ ಥರ ಕೇಳಕ್ ಶುರು ಮಾಡ್ಬಿಡ್ತು. ಡೆಲಿವರಿ ಮಾಡಿದ ನರ್ಸು ಮಗುನ ಅಲ್ಲೇ ಬಿಟ್ಬಿಟ್ಟು ಎದ್ನೋ ಬಿದ್ನೋ ಅಂತ ಓಡ್ತಾಳಂತೆ. ಅಮ್ಮ ನೀನೇ ಓಡೋಗ್ಬಿಟ್ರೆ ನಮ್ಗೆ ಅರ್ಥ ಆಯ್ತು ಧೈರ್ಯ ಹೇಳೋರು, ಅಮ್ಮ ನೀನು ಮಗು ಸತ್ತೋಗೈತೆ ಅಂತ ಹೇಳ್ತಾ ಎಲ್ಲ ಸತ್ತೋಗಿರೋ ಮಗು ಮಾತಾಡ್ತಾ ಇತ್ತಲ್ಲ ಏನಿದು ಅಂತ. ಕೊನೆಗೆ ಆಯಮ್ಮ the nurse ಧೈರ್ಯ ಮಾಡಿಕೊಂಡು ಆ ಮಗುನ ಎತ್ಕೊಂಡು ಡಾಕ್ಟರ್ ಹತ್ರ ಕರ್ಕೊಂಡೋಗಿ, ಡಾಕ್ಟ್ರೇ ಮಗು ಮಾತಾಡ್ತಾ ಇತ್ತು ನೋಡ್ರಿ ಎಂದವಳೆ. ಡಾಕ್ಟರ್ ಬೈದವನೆ, ನೀನೇನು ನರ್ಸ ನರ್ಸಮ್ಮನ ಆಸ್ಪತ್ರೆಗೆ ಏನಕ್ಕೆ ಬರ್ತೀನಿ ನೀನು, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತ. ರಾಜೀನಾಮೆನ ಎಡಗೈನಲ್ಲಿ ಬರೆದು ಬಿಸಾಕ್ಬಿಟ್ಟು ಹೋಗ್ತೀನಿ, ಮೊದಲು ನೀವು ಫಸ್ಟ್ ಮಗು ನೀವು ಪರೀಕ್ಷೆ ಮಾಡ್ರಿ ಅಂತ ಧಮಕಿ ಹಾಕಿದ್ಲು. ಅವಾಗ ಏನು ಮಾತಾಡ್ತಾ ಇದ್ದೆ, ಕರ್ಕೊಂಬ ಇಲ್ಲಿ ಅಂತ ಹತ್ರಕ್ಕೆ ಕರೆದ. ಕರ್ಕೊಂಡು ಹೋದ್ರೆ ಅದೇ ಮಗು ಡಾಕ್ಟರ್ನ ಕೇಳ್ತಾ ಇದೆ, ಅಪ್ಪ ಎಲ್ಲಿ, ಅಮ್ಮ ಎಲ್ಲಿ, ಮಾಮ ಎಲ್ಲಿ ಅಂತಿದ್ದಂಗೆನೆ ಡಾಕ್ಟ್ರು ಕುತ್ತಿಗೆ ತಗಲಾಕೊಂಡಿದ್ದ ಸ್ಟೆಥೋಸ್ಕೋಪು ಅಯ್ಯಪ್ಪ ಅಂತ ಅಳ್ಳಾಡ್ತಿತ್ತಂತೆ. ದಿಗ್ಭ್ರಮೆ ಆಗೋಯ್ತು ಡಾಕ್ಟರ್ಗೆ. ಆಮೇಲೆ ಇದೇನಿದು ಆಶ್ಚರ್ಯ ಅಂತೇಳಿ ಇದನ್ನ ಹೆಚ್ಚಿನ ಒಂದು ಇದಕ್ಕಾಗಿ ಅಧ್ಯಯನಕ್ಕಾಗಿ ಬಳ್ಳಾರಿ ಜಿಲ್ಲಾಸ್ಪತ್ರೆ ಕಳಿಸಿದ್ರು. ಬಳ್ಳಾರಿ ಜಿಲ್ಲಾಸ್ಪತ್ರೆಯ ಡಾಕ್ಟರ್ಗಳು ಬೆಂಗಳೂರಿನ ರಾಜೀವ್ ಗಾಂಧಿ ಆಸ್ಪತ್ರೆಯ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಡಾಕ್ಟರ್ ಬೆನಕಪ್ಪ ಅಂತ ಈಗಿದ್ದಾರೋ ಎಲ್ಲೋ ಗೊತ್ತಿಲ್ಲ, ಆ ಬೆನಕಪ್ಪನವ್ರ ಹತ್ರಕ್ಕೆ ಕಳಿಸಿದ್ರು. ಬೆನಕಪ್ಪನವ್ರ ಫೋಟೋ ಕೂಡ ಇಲ್ಲಿ ಹಾಕಿದ್ದಾರೆ, ಅವರ ಸಂದರ್ಶನವನ್ನು ಇಲ್ಲಿ ಕೊಟ್ಟಿದ್ದಾರೆ. ಅವ್ರಿಗೆ ಅವರು ಹೇಳಿದ್ದಾರೆ, ಬ್ರಹ್ಮನ ಕೆಟ್ಟ ಮೂಡು, ಬ್ರಹ್ಮನ ಕೆಟ್ಟ ಮೂಡು ಮತ್ತವನ ರಾಕ್ಷಸ ಸೃಷ್ಟಿ. ಬ್ರಹ್ಮ ಯಾವಾಗ ಕೆಟ್ಟ ಮೂಡಲ್ಲಿ ಇದ್ದಾಗಿಂದ ಕೆಲಸ ಮಾಡ್ಬಿಡೋರಂತೆ ಬ್ರಹ್ಮನ ಮೇಲೆ ಹಾಕ್ಬಿಟ್ಟವ್ರು ಅವರು. ಅಂತ ವಿಚಿತ್ರ ವಿದ್ಯೆ ಬಂಧವನ ಇದರ ಬಗ್ಗೆ ಬ್ರಹ್ಮೇಂದ್ರ ಸ್ವಾಮಿಗಳು ಐದು ನೂರು ವರ್ಷಗಳ ಹಿಂದೆನೇ ಬರೆದಿದ್ರು. ಮುಷ್ಟು ಆರನಿ ಬಿಡ್ಡ ಮಾಟಲಾಡೇನು. ತಾಯಿಯ ಗರ್ಭದಿಂದ ಹುಟ್ಟಿ ಬರುವಾಗೆ ಆ ಗರ್ಭದ ತೇವಾಂಶವನ್ನು ಬಳ್ಕೊಂಡು ಹುಟ್ಟತಕ್ಕಂಥ ಮಗು ತೇವ ಆರೋದಕ್ಕೆ ಮುಂಚೆನೆ ಮಾತಾಡ್ತವೆ ಅಂತ ಏನು ಹೇಳಿದ್ರು, ಆ ಘಟನೆ ಘಟಿಸಿ ಹೋಗಿದೆ. ಅವರ ಕಾಲಜ್ಞಾನ ಪಕ್ಕ ಅನ್ನೋದಕ್ಕೆ ಇದು ನಿದರ್ಶನ, ಇದು ನಿದರ್ಶನ. ಇದು ಬಹಳ ದೂರದಲ್ಲ, ಇದೇ ನಮ್ಮ ದೊಡ್ಡಬಳ್ಳಾಪುರದ ಗಂಗಾ ನರ್ಸಿಂಗ್ ಹೋಮಲ್ಲಿ ಜನಿಸಿದ ವಿಚಿತ್ರವಾದ ಮಗು ಆಕ್ಟೋಪಸ್ ತರ ಹುಟ್ಟಿದೆ. ಆಕ್ಟೋಪಸ್ ತರ ಹುಟ್ಟಿದೆ. ಎರಡು ಮಕ್ಕಳು ಟ್ವಿನ್ಸ್ ಹುಟ್ಟಬೇಕಾಗಿತ್ತು. ಎರಡು ಮಕ್ಕಳು ಒಂದರಲ್ಲೇನೆ ಗರ್ಭದಲ್ಲೇ ಜಾಮ್ ಆಗೋಗ್ಬಿಟ್ಟು ಆಕ್ಟೋಪಸ್ ತರ ಹುಟ್ಟುಬಿಟ್ಟಿದೆ. ಒಂದು ಗಂಟೆ ಕಾಲ ಬದುಕಿತ್ತು. ನಾನು ಹೋಗಿದ್ದೆ, ಅದರ ಒರಿಜಿನಲ್ ಫೋಟೋ ಪತ್ರಿಕೆಗೂ ಕೊಟ್ಟೆ, ನಾನು ಇಲ್ಲೇ ಕೂಡ ನಾನು ಆ ಫೋಟೋ ತಗೊಂಬಂದು ನಾನೇ ಮೆತ್ತಾಕಿದೆ. ಅದೇ ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೆ.
ಇಲ್ಲಿ ನೋಡಿ, ಇಲ್ಲಿ ದೇಹ ಒಂದು, ತಲೆಗಳು ಎರಡು, ದೇಹ ಒಂದು, ತಲೆಗಳು ಎರಡು, ಎರಡು ಹೆಣ್ಮಕ್ಳು. ಈಗ ಡಿಗ್ರಿ ಮಾಡ್ತಾ ಇರಬಹುದು ಆ ಹೆಣ್ಮಕ್ಳಿಬ್ರು. ಒಬ್ಬಳು ಕಾಮರ್ಸು, ಒಬ್ಬಳು ಸೈನ್ಸು. ಇಬ್ಬರಿಗೂ ಸಪ್ರೇಟ್ ಸಪ್ರೇಟ್ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ. ಕಾಮರ್ಸ್ಗೆ ಅವಳು ಆನ್ಸರ್ ಮಾಡ್ತಾಳೆ, ಸೈನ್ಸ್ಗೆ ಇವಳು ಆನ್ಸರ್ ಮಾಡ್ತಾಳೆ. ದೇಹ ಒಂದು, ತಲೆಗಳು ಎರಡು, ಎರಡು ಬಾಯಿ, ನಾಲ್ಕು ಕಣ್ಣು, ನಾಲ್ಕು ಕಿವಿ. ಟೇಸ್ಟು ಅವಳು ಒಂದು ಬಾಯಿ ಚಿತ್ರಾನ್ನ ಅಪೇಕ್ಷೆ ಪಟ್ಟರೆ ಇನ್ನೊಂದು ಬಾಯಿ ಪಲಾವ್ ಇಷ್ಟಪಡ್ತದೆ. ಹೋಗಿ ಸೇರೋದು ಮಾತ್ರ ಜಾಗ ಒಂದೇ. ಎಂಥ ಒಂದು ವಿಭಿನ್ನ ಇದು ನೋಡಿ. ಒಂದು ವಿಚಿತ್ರ ಅಂತಂದ್ರೆ ಪರಮಾಶ್ಚರ್ಯದ ಸಂಗತಿ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಈ ವ್ಯಕ್ತಿ ಫಿಲಿಪ್ಸ್ ಡೆಬೂನ್ ಅಂತ ಅಮೆರಿಕಾದಲ್ಲಿ ಈಗಲೂ ಇದ್ದಾನೆ. ನಾಲಿಗೆಗಳು ಎರಡು, ಎರಡು ನಾಲಿಗೆ ಇರೋದು ವಿಶೇಷ ಅಂತ ನಿಮ್ಗೆ ಅನ್ಸಿದ್ರೆ ಏನಪ್ಪ ಇನ್ನು ವಿಚಿತ್ರ, ನಮ್ಗೆಲ್ಲರೂ ಒಂದಿದ್ರೆ ಇವನಿಗೆ ಎರಡು ನಾಲಿಗೆ ಇರೋದು ಅಂತ ನಾವು ಅಂದ್ಕೊ ಅನ್ಕೊಳ್ಬೋದು. ಅದಕ್ಕಿಂತ ವಿಚಿತ್ರ ಏನಪ್ಪ ಅಂತಂದ್ರೆ ಇವನ ಎರಡು ನಾಲಿಗೆಗಳಲ್ಲಿ ಏಕಕಾಲದಲ್ಲಿ ಎರಡು ಭಾಷೆಗಳನ್ನ ಒಟ್ಟಿಗೆ ಮಾತಾಡ್ತಾನೆ. ಒಂದರಲ್ಲಿ ಅಟ್ ಎ ಟೈಮ್ ಹಿಂದಿ, ಒಂದರಲ್ಲಿ ಇಂಗ್ಲೀಷು, ವಿಚಾರ ಒಂದೇ, ಭಾಷೆ ಎರಡು. ಇದು ಆಶ್ಚರ್ಯ, ಪರಮಾಶ್ಚರ್ಯ ಸಂಗತಿ. ಅದನ್ನು ಅವನು ಪ್ರಾಕ್ಟೀಸ್ ಮಾಡಿದ್ದಾನೆ. ಅದರ ಬಗ್ಗೆ ಡಾಕ್ಟರ್ಗಳು ಅದರ ಬಗ್ಗೆ ಗಂಭೀರ ಲೇಖನವನ್ನ ಬರೆದಿದ್ದಾರೆ. ಜಗತ್ತಿನ ಏಕೈಕ ವಿಚಿತ್ರವಾದ ಮಹಿಳೆ ಅಂತಂದ್ರೆ ಫಿ ಬೆಟ್ಟಿ ಕಾಂಕ್ಲಿನ್ ಅಂತ ಇಲ್ಲೊಬ್ಳಿದ್ದಾಳೆ. ಇವಳು ನಾಟ್ಯ ಕಲಾವಿದೆ, ಒಳ್ಳೆ ಡ್ಯಾನ್ಸರ್. ಈಕೆ ಈಕೆ ಈಕೆಗೆ ಎರಡೂ ಕಾಲು ಎಡಗಾಲು, ಬಲಗಾಲಿಲ್ಲ. ಪಾದಾನೇ ನೋಡಿ, ಎರಡೂ ಕಾಲು ಎಡಗಾಲು. ಚಪ್ಪಲಿ ಅಂಗಡಿಗೆ ಹೋದ್ರೆ ಎರಡು ಜೊತೆ ಚಪ್ಪಲಿ ತಗೋತಾಳೆ, ಎಡಗಾಲು ನೋವು ಬಿಸಾಕ್ತಾಳೆ, ಬಲಗಾಲವನ್ನ ಬಲಗಾಲ್ ನೋವು ಬಿಸಾಕ್ತಾಳೆ, ಎಡಗಾಲ್ ನೋವನ್ನ ಹಾಕೋತಾಳೆ. ಇಲ್ಲಾಂದ್ರೆ ಎಡಗಾಲ್ ನೋವನ್ನೇ ಆರ್ಡರ್ ಕೊಟ್ಟು ಮಾಡಿಸ್ಕೋತಾಳೆ. ಆ ಥರದ ಜಗತ್ತಿನ ಏಕೈಕ ವಿಚಿತ್ರವಾದ ಮಹಿಳೆ. ಪರಿಸರವನ್ನು ಹಾಳು ಮಾಡಿದ್ರೆ ಕೊನೆಗೆ ನಾವೇ ಹಾಳಾಗಿ ಹೋಗ್ತೀವಿ ಅನ್ನೋದಕ್ಕೆ ಚೆರ್ನೋಬಿಲ್ ದುರಂತದ ಒಂದು ಪ್ರತ್ಯಕ್ಷ ಉದಾಹರಣೆ ಇಲ್ಲಿದೆ. ಅಲ್ಲಿ ಆ ಚೆರ್ನೋಬಿಲ್ಲು ಇದರಲ್ಲಿ ಆ ದುರಂತ ವಿಕಿರಣ ಸೋರಿಕೆ ಆದಾಗ ಆ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹುಟ್ಟಿಸಿರ್ತಕ್ಕಂಥ ಮಕ್ಕಳ ನಾಲಿಗೆಯ ಮೇಲೆ ಕೂದಲು ಬೆರೆಯಕ್ಕೆ ಶು ಬೆಳೆಯಕ್ಕೆ ಶುರು ಶುರುವಾಯಿತು. ರೇಸರ್ ತಗೊಂಡು ನಾಲಿಗೆ ಮೇಲೆ ಬೆಳೆದ ಕೂದಲನ್ನ ಶೇವ್ ಮಾಡಿ ತೆಗೆದಾಕಿದ್ರೆ ಟೂ ಅವರ್ಸ್ಗೆ ಮತ್ತೆ ಅಷ್ಟೇ ಕೂದಲು ರೆಡಿ. ಈ ಥರದ ವಿಚಿತ್ರ ವ್ಯಾಧಿಗಳು ಬರ್ತವೆ. ಅದಕ್ಕೇನೆ ಪರಿಸರವನ್ನ ಹಾಳುಗೆಡವಬೇಡಿ, ಪರಿಸರವನ್ನ ಹಾಳು ಮಾಡಿದ್ರೆ ನೀವು ಹಾಳಾಗೋಗ್ತೀರಾ ಅಂತಕ್ಕಂಥ ಸಂದೇಶವನ್ನ ಕೊಡ್ತಕ್ಕಂಥ ವಿಚಿತ್ರವಾದ ಸಂಗತಿ ಅದು ದೇವಾಲಯದ್ದು.
ಇದು ವಿಚಿತ್ರ.
ಇದು ನೋಡಿ, ನೋಟ್ಲೋ ಇಮುಡನಿ ನಾಲುಕ, ಬಾಯಲ್ಲಿ ಇಟ್ಕೊಳಕ್ಕಾಗದೇ ಇರೋ ನಾಲಿಗೆ. ಅಮೆರಿಕಾದ ಒಂದು ಇನ್ಶೂರೆನ್ಸ್ ಕಂಪನಿಯಲ್ಲಿ still is still today is working as a clerk, ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಎರಡು ನಾಲಿಗೆ, ಎರಡು ನಾಲಿಗೆ ಕೇವಲ ಎರಡೇ ಎರಡು ಗಂಟೆಯಲ್ಲಿ ನಾಲ್ಕು ಅಂಗುಲ ಉದ್ದ ಬೆಳೆದೋಗಿದೆ. ಬಾಯಲ್ಲಿ ನಾಲಿಗೆ ಇಟ್ಕೊಳ್ಳೋಕ್ಕಾಗ್ತಿಲ್ಲ. ಅವನ ಹೆಂಡತಿ ಹಿಡಿದಿರ್ತಕ್ಕಂಥ ಐಸ್ ಕ್ರೀಮ್ ಬಟ್ಲಿಗೆ ನಾಲಿಗೆನ ನಾಗರಾವ್ ಬಿಟ್ಟಂಗೆ ಬಿಟ್ಟಿದ್ದಾನೆ. ಮಾತು ಬರಲ್ಲ, ಮಾತು ಹೊರಟೋಗಿದೆ. ಈ ಥರದ ವಿಚಿತ್ರವಾದ ಈ ಸಮಸ್ಯೆಗಳು ಯಾಕೆ, ಏನು ಅನ್ನೋದರ ಬಗ್ಗೆ ಬಹಳಷ್ಟು ಗಂಭೀರವಾದ ಸಂಗತಿಗಳಿದೆ. ಒಂದು ಇವತ್ತು ನಾನು ಈ ಒಂದು Champatiyoutubechanalನ ಎಲ್ಲ ವೀಕ್ಷಕ ಬಂಧುಗಳು ಗಂಭೀರವಾಗಿ ಈ ಒಂದು ಸಂಗತಿಗಳನ್ನು ಮನನ ಅರ್ಥ ಮಾಡಿಕೊಂಡು ಭವಿಷ್ಯದಲ್ಲಿ ಏನೆಲ್ಲ ಆಗುತ್ತೆ, ಏನಾಗ್ತಾ ಇದೆ, ನಾವು ಎಚ್ಚರಿಕೆಯ ಜೀವನವನ್ನು ಹೇಗೆ ನಡೆಸಬೇಕು ಅಂತಕ್ಕಂಥ ಇದರ ಬಗ್ಗೆ ಮುಂದಿನ ಎಪಿಸೋಡ್ಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗರು ಎಷ್ಟು ಎಚ್ಚರಿಕೆಯಿಂದ ಇರಬೇಕು ಅನ್ನೋದರ ಬಗ್ಗೆ ಅದ್ಭುತವಾದ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಖಂಡಿತ ಮಾಡ್ತೇನೆ. ಜೊತೆಗೆ ಒಂದು ಈ ಚಾನಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಒಂದು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡೋದೇನು ಅಂತಂದರೆ, ಹೊರಗಡೆ ಸಿಕ್ಕ ಸಿಕ್ಕ ಕಡೆ ಸಿಕ್ಕ ಸಿಕ್ಕ ಕಡೆ ಆಹಾರವನ್ನು ತಿನ್ನಬೇಡ್ರಿ. ಫುಟ್ಪಾತ್ಗಳಲ್ಲಿ ಯಾಮನ ಯಾಮನೋ ಮಾಡಿದ ಗಲೀಜು ಗಲೀಜು ಆಹಾರಗಳನ್ನ ಕಲ್ಲರ್ ಕಲ್ಲರ್ಗಳಿಗೆ ಮನಸೋಲಬೇಡ್ರಿ. ಅಂತ ಆಹಾರದಿಂದ ಆಗ್ತಕ್ಕಂಥ ತೊಂದರೆಯ ಬಗ್ಗೆ ನಮ್ಮ ದೇಹದಲ್ಲಿ ಕ್ರೋಮೋಸೋಮ್ಸ್ಗಳ ವ್ಯತ್ಯಾಸ ಆಗಿ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇವತ್ತು ಅದರ ಬಗ್ಗೆ ದೊಡ್ಡ ಗಂಭೀರ ಸಂಗತಿ ನಾನು ಒಂದೆರಡು ನಿಮಿಷದಲ್ಲಿ ಹೇಳೋಕ್ಕಾಗದೆ ಹೇಳೋಕ್ಕಾಗದೇ ಇರತಕ್ಕಂಥ ಸಂಗತಿ. ಅದಕ್ಕೆ ಆಹಾರ ತಜ್ಞರು ಕೊಟ್ಟಿರ್ತಕ್ಕಂಥ ವರದಿಗಳ ಡಾಕ್ಯುಮೆಂಟ್ಸನ್ನು ಇಟ್ಕೊಂಡು ನಾನು ನಿಮಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಇಲ್ಲಿ ಒಬ್ಬಳು ಇದ್ದಾಳೆ, ಅವಳು ರಾಸಾಯನಿಕ ಮಿಶ್ರಣ ಕಲ್ಲರ್ ಫುಡ್ಡುಗಳು, ನಾನಾ ಥರದ ಏನು burger, ham burger, sandwich, gobi manchurian, gobi ಎಲ್ಲ ಗೋಬಿ ಮಂಚೂರಿ ಅದು ಅಂಥವನ್ನೆಲ್ಲನೂ ರುಚಿಗಾಗಿ ತಿಂದು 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 ದೇಹದಲ್ಲಿ ರಾಸಾಯನಿಕಗಳ ಹೆಚ್ಚಳದಿಂದಾಗಿ ಅವಳ ತಲೆಯಲ್ಲೂ ಕೂದಲು, ಕಣ್ಣಲ್ಲೂ ಕೂದಲು. ಈ ಥರದ ವಿಚಿತ್ರ ವ್ಯಾಧಿಗಳಿಗೆ ನಾವೆಲ್ಲ ಒಳಗಾಗಬೇಕಾಗತ್ತೆ. ಆ ಇದಕ್ಕಾಗಿ ಆ ಚಾನಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಮುಂದಿನ ಒಂದು ಸಂಚಿಕೆಗಳಲ್ಲಿ, ಎಪಿಸೋಡ್ಗಳಲ್ಲಿ ನಾನಾ ಥರದ ಮಾಹಿತಿಗಳನ್ನು, ನಮ್ಮ ಜೀವನ ಶೈಲಿ ಹೇಗಿರಬೇಕು, ನಮ್ಮ ಆಹಾರ ಕ್ರಮ ಹೇಗಿರಬೇಕು, ನಮ್ಮ ನಿತ್ಯ ಆಚರಣೆಗಳು ಹೇಗಿರಬೇಕು, ಸ್ವಚ್ಛತೆಗೆ ನಾವು ಯಾಕೆ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆ ವೈಜ್ಞಾನಿಕ ಮಾಹಿತಿಗಳೊಂದಿಗೆ ನಿಮ್ಮೊಟ್ಟಿಗೆ ನಾನು ಸಂವಾದವನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಧನ್ಯವಾದಗಳು.